ಈ ದೇಶಕ್ಕೆ ಒಂದೇ ಮಾತರಕ್ಕೆ ಒಂದು ಬುನಾದಿ ಆಗ್ತಂತ ಪಕ್ಷ ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಏನೇನ್ ಹೇಳ್ಬೇಕು ಯಾವ ಧರ್ಮ ಹೇಳ್ಬೇಕು ಎಲ್ಲ ಹೇಳಿದಿವೈಸ್ತ ಮುಸಲ್ಮಾನ ಎಲ್ಲ ಇದೆಯಲ್ಲ ಇದೇ ನಮ್ಮ ರಾಜ್ಯ ಆ ರಾಜ್ಯ ಆ ಭೂಮಿಯಿಂದ ಬೆಳೆದಿರೋರು ನಾವು ಸ್ಟಡಿ ಮಾಡಿ ಬೇಕಾದ್ರೆ ಮಾತಾಡ್ತೀವಿ ರಾಷ್ಟ್ರೀಯ ಉತ್ಸವಗಳಿರ್ಬೋದು ಹಬ್ಬಗಳಿರ್ಬೋದು ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಅದನ್ನ ಗೌರವ ಕೊಡ್ಬೇಕು ಅನ್ನೋದನ್ನ ಹೇಳಲಾಗಿದೆ ನಮ್ಮ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಕಾಂಗ್ರೆಸ್ ಸರ್ಕಾರ ನಾವು ನಮ್ಮ ರಾಜ್ಯದ ಶಾಂತಿಯ ತೋಟ ಆ ಶಾಂತಿಯ ತೋಟನೇ ಎಲ್ಲ ಇದೆಯಲ್ಲ ಸರ್ವ ಸರ್ವಜನಾ ಸರ್ವ ಜನಾಂಗದ ಶಾಂತಿಯ ತೋಟ ಸೊ ಅದನ್ನ ಏನೇನ್ ಹೇಳ್ಬೇಕು ಯಾವ ಧರ್ಮ ಹೇಳ್ಬೇಕು ಎಲ್ಲಾ ಹೇಳಿದಿವಲ್ಲ ಹಿಂದೂ ಕ್ರೈಸ್ತ ಮುಸಲ್ಮಾನ್ಮಾನ ಎಲ್ಲಾ ಇದೆಯಲ್ಲ ಇದೇ ನಮ್ ರಾಜ್ಯ ಆ ರಾಜ್ಯ ಆ ಭೂಮಿಯಿಂದ ಬೆಳೆದಿರೋರು ನಾವು ಈ ದೇಶಕ್ಕೆ ಒಂದೇ ಮಾಧ್ಯಮಕ್ಕೆ ಒಂದು ಬುನಾದಿ ಆಗ್ತಂತ ಪಕ್ಷದವ್ರು ನಾವು ಈ ದೇಶಕ್ಕೆ ರಾಷ್ಟ್ರ ತಂದು ಕೊಟ್ಟಂತ ಪಕ್ಷವ್ರು ನಾವು ರಾಷ್ಟ್ರಗೀತೆ ಗೀತೆ ಕೊಟ್ಟಂತ ಪಕ್ಷವ್ರು ನಾವು ಸಂವಿಧಾನ ಕೊಟ್ಟಂತ ಪಕ್ಷ ನಾವು ಸ್ವಾತಂತ್ರ್ಯ ಕೊಟ್ಟಂತ ಪಕ್ಷವ್ ನಾವು ಈಗ ಪಾಪ ಬೇರೆಯವರು ನಮ್ದೆಲ್ಲ ಸ್ವಲ್ಪ ಅನುಸರಿಸ್ತಾ ಇದಾರಲ್ಲ ನಮ್ ಬಹಳ ಇನ್ಮೇಲೆ ಎರಡು ಗೀತೆಗಳಾಗತ್ತೆ ರಾಷ್ಟ್ರ ಗೀತೆಗಳ ಇಲ್ಲಿ ಅದನ್ನ ಅದ್ರ ಬಗ್ಗೆ ಮಾತಾಡೋಣ